ಹಾಯ್, ಹಲೋ, ನಮಸ್ಕಾರ. Shramajeevi Raitha ಚಾನಲ್ಗೆ ಸ್ವಾಗತ. ನಾನು ತುಂಬ ದಿನದಿಂದ ಯಾವ ವಿಡಿಯೋಗಳು ಕೂಡ ಹಾಕಿಲ್ಲ. ಯಾಕಂದರೆ ಏನು ಅಂತ ಅಂದ್ಕೊಂಡು, ಏನು ವಿಷಯ ಇಲ್ಲ ಅಂತ ಅಂದ್ಕೊಂಡು ಹಾಕೇ ಇಲ್ಲ. ಇವಾಗ ನಾನು ನಮ್ಮದು ಸ್ವಂತ ಹೊಲದಲ್ಲಿ ಇರುವಂತಹ ಇವಾಗ ಇದು ನಾನು ತೋರಿಸ್ತಾ ಇದ್ದೀನಲ್ಲ, ಇದು ಎಲ್ಲ ನೋಡಿ. ಇದು ಏನಂದರೆ ನಮ್ಮ ಹೊಲದಲ್ಲೇ ಇರೋದು ಮೇವು ಹಾಕಿದ್ದೀವಿ, ನೇಪಿಯರು. ಮತ್ತು ಇದು ತೋರಿಸ್ತಾ ಇದ್ದೀನಲ್ಲ, ಇದು ಎಲ್ಲ ಆನಿಯನ್ ಸೀಡ್ಸ್ ಹಾಕಿದ್ದೀವಿ. ಸಣ್ಣ ಸಣ್ಣ ಹಗಿಗಳಿದ್ದಾವೆ, ಕಸ ಎದ್ದಿದೆ. ಆಮೇಲೆ ಇದಕ್ಕೆಲ್ಲ ಔಷಧ ಹೊಡೆದು ಮಾಡಿ ಅದೆಲ್ಲ ತೆಗೆದು ಕಸ ಸ್ವಚ್ಛ ಮಾಡಿ ಹಗಿ ರೆಡಿ ಮಾಡಿ ಬೇರೆ ಕಡೆ ಹಚ್ಚಲಿಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಮತ್ತು ನೋಡಿ, ಹೇಗಿದ್ದೀರಾ ಎಲ್ಲರೂ? ಎಲ್ಲರಿಗೆ ತುಂಬ ವಿಷಯ ಹೇಳಬೇಕಾಗಿತ್ತು, ಯಾವ ವಿಷಯನೂ ಹೇಳಿಲ್ಲ. ಹಾಗೆ ಸುಮ್ಮನೆ ನಮ್ಮದೇ ಸುತ್ತಮುತ್ತ ಇರೋದಂತ ಅಷ್ಟೇ ತೋರಿಸ್ತಾ ಇದ್ದೀನಿ. ನಾನು ಯಾವ ಹೊಲದಲ್ಲಿ ಇರುವಂಥ ವಿಡಿಯೋಗಳನ್ನು ಮಾಡೋಕ್ಕಾಗಿಲ್ಲ, ಯಾಕಂದರೆ ರೈತರಂದರೆ ಕೆಲಸ ತುಂಬ ಇರುತ್ತೆ. ಹಾಗಾಗಿ ಯಾವ ವಿಡಿಯೋಗಳನ್ನು ಕೂಡ ಮಾಡಿಲ್ಲ. ಇವಾಗೇನೋ ಸುಮ್ಮನೆ ಒಂದು ಹಾಕಬೇಕನ್ಸಿತ್ತು, ಅದಕ್ಕೆ ಹಾಕಿದ್ದೀನಿ. ನಾವು ನಮ್ಮ ಮನೆ ಹತ್ರನೇ ಈಗೊಂದು ಸ್ವಲ್ಪ ದಿನದ ಹಿಂದೆಯೇ ಹೇಳ್ತಾ ಇದ್ದೆ, ನೇಪಿಯರ್ ಮೇವನ್ನು ಹಚ್ತಾ ಇದ್ದೀವಿ ಅಂತ. ಹಚ್ಚಿದ್ವಿ ಕೂಡ, 2 ಸತ ಕಟ್ ಮಾಡಿದ್ವಿ ಕೂಡ, ಹಸುಗಳಿಗೆ ಹಾಕಿದ್ವಿ. ಇವಾಗ ಮತ್ತೆ ಅದರೊಳಗೆ ಎತ್ತಿಲಿಂದ ಗಳೆ ಹಾಕಿ ಅದಕ್ಕೆ ಮತ್ತೆ ನೀರು ಬಿಟ್ಟಿದ್ವಿ. ಮನೆ ಹತ್ತಿರ ಬಂದಿದ್ದೀನಿ ನೋಡಿ, ನಾವು ಈ ಮನೆ ಮುಂದೆ ಬಂದಿದ್ದೀನಿ ಹೊಲದಿಂದ. ಮನೆ ಮುಂದೆ ಗಿಡಗಳಿದ್ದಾವೆ, ಹೂದೋಟ ಸ್ವಲ್ಪ ಮಟ್ಟಿಗೆ ಮಾಡಿದ್ವಿ. ಹಾಗೆ ಎಲ್ಲ ಗುಲಾಬಿ ಮತ್ತು ಮಲ್ಲಿಗೆ ಎಲ್ಲನೂ ಗಿಡ ಇದ್ದಾವೆ, ಬಟ್ ಯಾವುದಾದ್ರೂ ಎಲ್ಲನೂ ತೋರಿಸ್ಲಿಕ್ಕೆ ಆಗಲ್ಲ. ಮನೆ ಮುಂದೆ ಮಾಡಿದ್ವಿ. ಮತ್ತು ನಮ್ಮದು ಮನೆ ಮುಂದೆ ಇರುವಂಥ ಗಿಡಗಳು, ಆಮೇಲೆ ಹಸುಗಳು, ಮತ್ತು ಚಿಕ್ಕದಾದಂತಹ ಒಂದು 2 ರೂಮಿಂದು ಒಂದು ಮನೆ ಕೂಡ ಕಟ್ತಾ ಇದ್ದೀವಿ, ಅದು ಕೂಡ ಇದೆ. ಸುಮ್ಮನೆ ಚಿಕ್ಕದಾದಂಥ ಇದೆ. ನೋಡಿ, ಇದು ದನಗಳದ್ದು. ಇವೆಲ್ಲ ದನಗಳು ಮನ್ಕೊಂಡಿದ್ದಾವೆ, ಇವಾಗ ಹೊರಗಡೆ ಕಟ್ಟಿದ್ದೀವಿ, ಮನ್ಕೊಂಡಿದ್ದಾವೆ. ಹಾಗೆ ಇದು ಹೂವಿನ ಗಿಡ, ಆಮೇಲೆ ತೆಂಗಿನ ಗಿಡನೂ ಕೂಡ ಇದ್ದಾವೆ. ಆಮೇಲೆ ಇಲ್ಲೇ ಎಲ್ಲ ಗಿಡಗಳಿದ್ದಾವೆ ನೋಡಿ. ಇಲ್ಲಿ ಮತ್ತೆ ನಾವು ಚಿಕ್ಕದಾದಂತಹ 2 ರೂಮಿಂದು ಮನೆ ಕಟ್ಟಲಿಕ್ಕೆ ರೆಡಿ ಮಾಡಿದ್ವಿ. ಈ ತೋಟದ ಮನೆ, ಹಾಗಾಗಿ ಚಿಕ್ಕದಾಗಿದೆ. ಇಲ್ಲೆಲ್ಲ ಚಿಕ್ಕ ಚಿಕ್ಕ ಮನೆಯೇ ಇದ್ದಾವೆ, ಅಷ್ಟಿಂದ ಹೇಳ್ಕೊಳ್ಳುವಂಥವಿಲ್ಲ. ಊರಲ್ಲಿ ಆದರೆ ದೊಡ್ಡ ಮನೆ ಕಟ್ಬೋದು. ನೋಡಿ, ಮನೆಯಲ್ಲಿರುವಂತಹ ನಮ್ಮ ಮನೆಯಲ್ಲಿ ಬೆಕ್ಕು ಮೊದಲು ಚಿಕ್ಕ ಚಿಕ್ಕದಾದಂಥ ಮರಿಗಳನ್ನು ನೀವು ಕೂಡ ನೋಡಿದ್ರಿ. ನಾನು ತುಂಬ ಶಾರ್ಟ್ಸ್ ವಿಡಿಯೋಗಳನ್ನು ಹಾಕಿದ್ದೀನಿ. ಈಗ ಚಿಕ್ಕ ಮರಿ ಹೋಗಿ ದೊಡ್ಡದಾಗಿದೆ, ಅವೊಂಥರ ಮಗಳು ದೊಡ್ಡದಾಗಿದೆ, ಸೇಮ್ ಅವೊಂಥರನೇ ಇದ್ದಿದ್ದ ಮಗಳು ಬಿಳಿದು. ಈಗ ಅದನ್ನು ಕೂಡ ಮರಿ ಹಾಕಿದೆ, 2 ಮರಿಗಳನ್ನು, ಚಿಕ್ಕ ಚಿಕ್ಕ ಮರಿಗಳನ್ನು ಹಾಕಿದೆ. ಅದು ಕೂಡ ದೊಡ್ಡ ಬೆಕ್ಕಿನ ಥರ ಆಗಿದೆ. ತುಂಬ ಮನೆಯೆಲ್ಲ ಓಡಾಡ್ತಾ ಇದ್ದಾವೆ. ನೋಡಿ ಹೇ ಥರ ಅನ್ನಿಸ್ತಾ ಇದೆ. ಸಿಂಪಲ್ ಆದಂತಹ ಜೀವನ.
ಬೆಕ್ಕಿಂದು ಕೂಡ ಯಾವ ಥರ ಇದೆ, ಮರಿ ನೋಡಿ ಯಾವ ಥರ ಆಟ ಆಡ್ತಾ ಇದ್ದಾವೆ. ಎಲ್ಲರಿಗೂ ಇದೇ ಥರ ಏನಾದರೂ ಒಂದು ಹೇಳೋದಿದ್ದರೆ ಮಾತ್ರ ವಿಡಿಯೋ ಮಾಡ್ತೇನೆ, ಇಲ್ಲ ಅಂದರೆ ಇಲ್ಲ. ಜಾಸ್ತಿ ವಿಡಿಯೋ ಮಾಡ್ತಿಲ್ಲ, ಯಾಕಂದರೆ ನನಗೂ ತುಂಬ ಕೆಲಸ ಇದೆ, ಹಾಗಾಗಿ ಮಾಡಿಲ್ಲ. ಎಲ್ಲರಿಗೂ ನಮಸ್ಕಾರ, thank you.